ತನ್ನ ವೈಯಾರದೊಂದಿಗೆ ಬಂಡೆಗಳ ನಡುವೆ ಸಾಗುತ್ತಾ, ಧುಮ್ಮಿಕ್ಕಿ ಹರಿಯುತ್ತಾ, ಕ್ಷೀರಧಾರೆಯನ್ನು ಹರಿಸುತ್ತಾ ಸಾಗುವುದನ್ನು ನೋಡಿದರೆ ಮನಸ್ಸು ಉಲ್ಲಾಸದಿಂದ ತೇಲಿ ಹೋಗುತ್ತೆ. ರೈತರ ಪಾಲಿಗೆ ಇದೇ ನದಿ ಸಾಕ್ಷಾತ್ ದೈವಿ ಸ್ವರೂಪ, ಹಲವಾರು ಜೀವ ಸಂಕುಲಕ್ಕೆ ಆಧಾರ. ಹೀಗೆ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ಆದರೆ ನಾವು ಇವತ್ತು ಹೇಳೋಕೆ ಹೊರಟಿರೋದು ಒಂದು ನದಿಯ ಕಥೆ. ಆದರೆ ಇದು ಮಾಮೂಲಿ ನದಿಯಲ್ಲ, ಬದಲಿಗೆ ಕಲರ್ಫುಲ್ ನದಿ. ನದಿಯೆಲ್ಲ ಫುಲ್ ಓಕುಳಿ. ಯಾರೋ ದೂರದ ದಡದಲ್ಲಿ ನಿಂತು ಬಣ್ಣಗಳನ್ನು ಕಲಸಿ ಬಿಟ್ಟಿದ್ದಾರೇನೋ ಅನ್ನೋ ಭಾವ. ಆದರೆ ಇದು ಯಾರ ಕೈಚಳಕವೂ ಅಲ್ಲ, ಬದಲಿಗೆ ಈ ನದಿ ಹರಿಯೋದೇ ಹೀಗೆ. ಇದು ಪಂಚಬಣ್ಣದ ನದಿ. ಪ್ರಕೃತಿ ದೇವಿಯ ಕಲಾಸ್ಪರ್ಶದಲ್ಲಿ ಮೂಡಿದ ಚಿತ್ತಾರಗಳು. ಈ ನದಿಯ ಹೆಸರು ಕ್ಯಾನೋ ಕ್ರಿಸ್ಟೇಲ್ಸ್ ಅಂತ. ಆದರೆ ಜನರು ಬಣ್ಣಗಳ ನದಿ, the river of colors, the river of five colors ಅಂತ ಕರೀತಾರೆ. ಈ ಸುಂದರ ನದಿ ಇರುವುದು ಕೊಲಂಬಿಯಾದ ಸಿಯೆರಾ ಡೆ ಲಾ ಮೆಕೆರಾನಾದಲ್ಲಿ. ಬಣ್ಣದ ಓಕುಳಿಯ ಜೊತೆಗೆ ಜುಳುಜುಳು ನಾದ ಮಾಡುತ್ತಾ ಸಾಗುವ ಈ ನದಿಯ ಸೊಬಗಿನ ದೃಶ್ಯವನ್ನು ನೋಡುವುದೇ ಒಂದು ಅದ್ಭುತ. ಎಷ್ಟೇ ನೋಡಿದ್ರೂ ನೋಡ್ತಾನೆ ಇರಬೇಕು ಅನ್ನೋ ಭಾವ. ಹಾಗಂತ ಈ ದೃಶ್ಯ ವರ್ಷ ಪೂರ್ತಿ ಕಾಣಿಸಲ್ಲ. ಬಹುತೇಕ ತಿಂಗಳು ಈ ನದಿ ಎಲ್ಲ ನದಿಗಳಂತೆ ಸಹಜವಾಗಿ ಹರಿಯುತ್ತೆ. ಬಂಡೆಯ ಮೇಲಿನ ಹಸಿರು ಪಾಚಿಗಳ ನಡುವೆ ಸಾಗುವ ಈ ನದಿ ಸಹಜ ಬಣ್ಣದಿಂದಲೇ ಇರುತ್ತೆ. ಆದರೆ ಪ್ರತಿ ವರ್ಷ ಅಲ್ಪಾವಧಿಗೆ ಈ ನದಿ ಅದ್ಭುತವಾಗಿ ರೂಪುಗೊಳ್ಳುತ್ತೆ. ಐದು ಬಣ್ಣಗಳಲ್ಲಿ ಹರಿಯುತ್ತಾ ಸ್ವರ್ಗವನ್ನೇ ಧರೆಗೆ ತಂದಂತಹ ಅನುಭವ ನೀಡುತ್ತೆ. ಹೀಗೆ ಬಣ್ಣ ಬಣ್ಣಗಳಿಂದ ಕೂಡಿ ಹರಿಯುತ್ತೆ ಅನ್ನೋದೇನೋ ಸರಿ, ಆದರೆ ಇದಕ್ಕೆ ಕಾರಣ ಏನು ಅನ್ನೋದೇ ಇಲ್ಲಿ ಕುತೂಹಲ. ಇದು ಗೊತ್ತಾಗದೆ ಹಲವಾರು ವರ್ಷಗಳ ಕಾಲ ಜನರು ತಲೆ ಕೆರೆದುಕೊಂಡಿದ್ರು. ಕೆಲವರು ಇದನ್ನು ದೈವಿ ಕೃಪೆ ಅಂದರೆ, ಮತ್ತೆ ಕೆಲವರು ಇದೊಂದು ವಿಸ್ಮಯ ಅಂತಲೇ ಹೇಳ್ತಾ ಇದ್ರು. ಆದರೆ ಇದ್ಯಾವುದೂ ಇದಕ್ಕೆ ಕಾರಣವಲ್ಲ. ಅಸಲಿ ವಿಷಯ ಏನಂದರೆ ಇಲ್ಲಿನ ಅಪೂರ್ವವಾದ ಸ್ಥಳೀಯ ಸಸ್ಯ ಮ್ಯಾಕರೆನಿವಾ ಕ್ಲಾವಿಜೆರಾ ಅನ್ನೋದು ಈ ಸಸ್ಯದ ಹೆಸರು. ಹಿತವಾದ ವಾತಾವರಣವಿದ್ದಾಗ ಈ ಸಸ್ಯಗಳು ಬೆಳೆಯುತ್ತವೆ. ಈ ಸಸ್ಯದ ಬೇರುಗಳು ತಳದಲ್ಲಿ ಇದ್ದರೂ ಮೇಲಿನ ಭಾಗ ಕಲ್ಲು ಬಂಡೆಗಳಲ್ಲಿ ತೆಳುವಾಗಿ ಹರಡಿಕೊಂಡಿರುತ್ತವೆ. ಇದರಿಂದ ನೀರು ಹರಿಯುವಾಗ ಈ ಎಲೆಗಳ ಬಣ್ಣ ಕಸೂತಿ ಕೆಲಸದಂತೆ ಕಾಣುತ್ತೆ. ಬಣ್ಣ ಬಣ್ಣದ ಸುಂದರ ಲೋಕ ತೆರೆದುಕೊಳ್ಳುತ್ತೆ. ಸೂರ್ಯನ ಬೆಳಕು ಸರಿಯಾದ ಪ್ರಮಾಣದಲ್ಲಿ ನದಿಯ ನೆಲವನ್ನು ಸ್ಪರ್ಶಿಸಿದಾಗ ಅದ್ಭುತ ಜಗತ್ತಿನ ಅನಾವರಣವಾಗುತ್ತದೆ. ವಿಶೇಷ ಏನಂದರೆ ಈ ಅದ್ಭುತ ಜಾಗದ ಬಗ್ಗೆ ಸ್ವತಃ ಕೊಲಂಬಿಯನ್ನರಿಗೆ ಗೊತ್ತಿರಲಿಲ್ಲ. ಆದರೆ 20ನೇ ಶತಮಾನದಲ್ಲಿ ಮಾದಕ ವಸ್ತು ಕಳ್ಳ ಸಾಗಾಣಿಕೆದಾರರು ಮತ್ತು ಗೆರಿಲ್ಲಾ ಸೈನ್ಯದೊಂದಿಗಿನ ಸರ್ಕಾರದ ಯುದ್ಧ ಆರಂಭವಾದ ಬಳಿಕ ಅರಣ್ಯದಲ್ಲಿ ನಡೆದ ಕಾರ್ಯಾಚರಣೆ ಸಂದರ್ಭದಲ್ಲಿ ಈ ಅಪೂರ್ವ ಸ್ಥಳ ಬೆಳಕಿಗೆ ಬಂದಿತ್ತು. ಈ ಪ್ರದೇಶ ಅಪಾಯಕಾರಿಯಾಗಿರುವುದರಿಂದ 1989ರಿಂದ 2009ರವರೆಗೆ ಇಲ್ಲಿಗೆ ಸಾರ್ವಜನಿಕರಿಗೆ ಪ್ರವೇಶ ಇರಲಿಲ್ಲ.
ಸದ್ಯ ಈಗಲೂ ಕೂಡ ಸದ್ಯ ಇದು ಪ್ರವಾಸಿಗರ ಮೆಚ್ಚಿನ ತಾಣವಾಗಿದೆ. ಈ ನದಿ ಕೊಲಂಬಿಯಾ ಜನರನ್ನು ಮಾತ್ರವಲ್ಲ, ವಿಶ್ವದಾದ್ಯಂತ ಜನರನ್ನು ಸೆಳೆದಿದೆ. ಹಳದಿ, ಹಸಿರು, ಕೆಂಪು, ಕಪ್ಪು ಮತ್ತು ನೀಲಿ ಬಣ್ಣಗಳಿಂದ ಈ ನದಿ ಹರಿಯುತ್ತೆ. ಒಂದು ನದಿ ಬಣ್ಣಗಳಿಂದ ಕೂಡಿ ಹರಿಯುತ್ತೆ ಅನ್ನೋದು ನಿಜಕ್ಕೂ ಅಚ್ಚರಿಯ ಜೊತೆಗೆ ವಿಸ್ಮಯ. ಆದರೆ ಇದರ ಹಿಂದಿರೋ ಸಸ್ಯದ ಕರಾಮತ್ತು ನೋಡಿದರೆ ಅಬ್ಬಾ, ಈ ಪ್ರಕೃತಿಯಲ್ಲಿ ಏನೆಲ್ಲ ವೈಚಿತ್ರ್ಯಗಳು ಅಡಗಿವೆ ಅನ್ನೋ ಪ್ರಶ್ನೆಗಳು ಕಾಡತೊಡಗುತ್ತವೆ.